ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮಚಂದ್ರ ಜಯಂತಿಗೆ, ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮ ಶ್ರೀರಾಮಚಂದ್ರನ ಜಯಂತಿಗೆ ಜೈ ಶ್ರೀರಾಮ್, ಪವನ ಪುತ್ರ ಹನುಮಾನ್ ಕಿ ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಯವಾಗಲಿ. ಜಯವಾಗಲಿ. ಜೈ ಶ್ರೀರಾಮ್. ಜೈ. ಜಯವಾಗಲಿ. ಜೈ ಶ್ರೀರಾಮ್.
ವಂದೇ ಮಾತರಂ, ಭಾರತ್ ಮಾತೆ ಜೈ. ಆ, ಇಂದು ಹೇರೂರು ಗ್ರಾಮದಲ್ಲಿ ಸ್ವತಂತ್ರ ವೀರ ಸಾವರ್ಕರ್ ಕಚೇರಿಯಲ್ಲಿ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಪ್ರತಿಯೊಬ್ಬರು ಹಿಂದೂ ನಮ್ಮ ಶ್ರೀರಾಮನ ಆರಾಧನೆ ಮಾಡಬೇಕು. ನಮ್ಮ ಭಾರತ ದೇಶದಲ್ಲಿರುವ ಪ್ರತಿ ಪ್ರತಿ ಹಳ್ಳಿ, ಗ್ರಾಮ, ಪಟ್ಟಣ ಎಲ್ಲ ಕಡೆಗೆ ಈ ಶ್ರೀರಾಮನವಮಿ ಎಂದು ಎಲ್ಲರೂ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕಾಗುತ್ತೆ. ಈಗ ಮೊನ್ನೆ ರಾಮಲಾಲಿಂದ ಇವತ್ತು ಎಲ್ಲ ಕಡೆಗೆ ಭಾಗವತ ಕಟ್ಟಕಚ್ಚಾರ, ಎಲ್ಲರೂ ಜೈ ಶ್ರೀರಾಮ್ ಹೇಳಕಚ್ಚಾರ. ಇವತ್ತು ಹಿಂದೂಗಳು ಕೂಡ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಆಮೇಲೆ ಮುಂದೊಂದು ದಿವಸ ಹಿಂದೂ ರಾಷ್ಟ್ರ ಆಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ನರೇಂದ್ರ ಮೋದಿ ಅವರು ನಾನ್ನೂರ ಇಪ್ಪತ್ತೈದು ಸ್ಥಾನ ಜಾಸ್ತಿ ಬಂದ್ರೆ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಆಗುತ್ತೆ. ಆಮೇಲೆ article number thirty thirty A ಕೂಡ ತೆಗೆದಾಕ್ತಾರೆ. ಆಮೇಲೆ ಮ- ಪ್ರತಿಯೊಬ್ಬರು ಹಿಂದೂ ಮಕ್ಕಳು good morning, good good afternoon, good night ಅನ್ನೋದು ತೆಗೆದಾಕ್ಬೇಕು. ಅದು ಬ್ರಿಟಿಷರು ತಂದಿದ್ದು. ಆಮೇಲೆ ನಮ್ಮ ದೇಶಕ್ಕೆ ಇಂಡಿಯಾ ಅಂತ ಅನ್ನೋದು ತೆಗೆದಾಕ್ಬೇಕು. ನಮ್ಮದು ಭಾರತ, ಭಾರತ ಅಂತ ಅನ್ಬೇಕು. ಆಮೇಲೆ ಹಿಂದೂ ಮಕ್ಕಳು ಬೆಳಿಗ್ಗೆ ಜೈ ಶ್ರೀರಾಮ್ ಅನ್ಬೇಕು, ಹರಿ ಓಂ ಅನ್ಬೇಕು, ಕೃಷ್ಣ ಕೃಷ್ಣ ರಾಧೆ, ಓಂ ಬಸವ ಲಿಂಗಾಯ ನಮಃ, ಈ ಥರ ಕಲಿಬೇಕು ಮಕ್ಕಳು. ಈಗ ಇಲ್ಲಾಂದ್ರೆ ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಂ ಹಚ್ಚಿ ಅಂತೇಳಿ ಆಯ್ ಪಪ್ಪ ಆಯ್ ಪಪ್ಪ ಅನ್ನೋದನ್ನ ತೆಗೆದಾಕ್ಬೇಕು. ಜೈ ಶ್ರೀರಾಮ್, ರಾಮ್ ರಾಮ್ ಅನ್ನೋ ಜಪ ಮಾಡ್ಬೇಕು ನಾವೆಲ್ಲ. ನಾವು ಹಿಂದೂಗಳಾಗಿ ನಾವೇ ಹೇಳಿಲ್ಲ ಅಂದ್ರೆ ಬೇರೆಯವ್ರು ಹೆಂಗೆ ಹೇಳ್ತಾರೆ? ಅದಕ್ಕೋಸ್ಕರ ನಮ್ಮ ಹಿಂದೂಗಳ ಆರಾಧ್ಯ ದೇವ ರಾಮನನ್ನು ಎಲ್ಲರೂ ಪೂಜಿಸೋಣ. ಹಿಂದೂಗಳ ಪವಿತ್ರ ಸ್ಥಳ ಅಯೋಧ್ಯೆ ಶ್ರೀರಾಮ ಮಂದಿರ ಮಂದಿರದ ಬಗ್ಗೆ ಕೂಡ ಎಲ್ಲರಿಗೆ ತಿಳಿಸೋಣ. ಪ್ರತಿಯೊಬ್ಬರು ಹಿಂದೂಗಳು ಬಾಯಿ ಯಾರನ್ನಾಗಲಿ ಅಯೋಧ್ಯೆ ಶ್ರೀರಾಮನ ನೆನೆಸ್ಕೋಬೇಕು. ಆಮೇಲೆ ಪವನ ಪುತ್ರ ಆಂಜನೇಯನ ಎಲ್ಲರನ್ನೂ ನೆನೆಸ್ಕೋಬೇಕು. ಜೊತೆಗೆ ಇವತ್ತು ಹದಿನೇಳು ನಾಲ್ಕು ಎರಡು ಸಾವಿರದ ನಮ್ಮ ಹಿಂದೂಗಳ ಆರಾಧ್ಯ ಶ್ರೀರಾಮನ ಜಯಂತಿ ದಿನದಂದೇ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಅಭ್ಯರ್ಥಿಯಾದ ಶ್ರೀ ಬಸವರಾಜ್ ಕ್ಯಾವಟರ್ ಅವರು ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಕೂಡ ಜಯ ಸಿಗಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕೊಪ್ಪಳದಲ್ಲಿ ಎಲ್ಲ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿ ನಾಮಪತ್ರ ಆ, ಸಲ್ಲಿಸಿ ಆಮೇಲೆ ವಿಜಯ ಪಟಾಕಿಯನ್ನು ಹಾರಿಸ್ತೀವಿ ನಾವು. ಜೂನ್ ಜೂನ್ ಎರಡನೇ ತಾರೀಕು ಕೊಪ್ಪಳದಲ್ಲಿ ಒಂದು ಲಕ್ಷದ ಅಂತರದಿಂದ ನಮ್ಮ ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ. ಹೇಳಿ ಎರಡು ಮಾತು ಮುಗಿಸ್ತಾರೆ.
ಶ್ರೀರಾಮಚಂದ್ರನ ಒಂದು ಜಯಂತಿಯ ಅಂಗವಾಗಿ ಸಕಲ ಭಾರತೀಯರಿಗೆ ಶ್ರೀರಾಮಚಂದ್ರನ ಪ್ರಭುನ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ಅಯೋಧ್ಯೆಯಲ್ಲಿ ಶ್ರೀ ಪ್ರಭು ಶ್ರೀರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಇವತ್ತು ಐದುನೂರು ವರ್ಷಗಳ ಕಾಲ ನಮ್ಮ ಭಾರತೀಯರ ಆರಾಧ್ಯ ದೈವ ಶ್ರೀ ಪ್ರಭು ಶ್ರೀರಾಮಚಂದ್ರನ ಇವತ್ತು ಎಲ್ಲರೂ ಪೂಜಿಸುವಂಥ ಒಂದು ದಿನ, ಶುಭ ದಿನ. ಇವತ್ತು ಎಲ್ಲರಿಗೂ ಆ ಪ್ರಭು ಶ್ರೀರಾಮಚಂದ್ರ ಸರ್ವ ಭಾರತೀಯರಿಗೆ ಆಯುರ, ಆರೋಗ್ಯ, ಐಶ್ವರ್ಯ, ಸುಖ ಸಂಪತ್ತು ಕೊಟ್ಟು ಕಾಪಾಡಲಿ. ಇಂದು ನಮ್ಮ ಕೊಪ್ಪಳ ಜಿಲ್ಲೆಯ ಬಿ ಜೆ ಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಬಸವರಾಜ್ ಕ್ಯಾವಟ್ ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಸುತ್ತಿದ್ದು, ಈ ಶುಭ ದಿನದಂದು ಒಂದು ಬೃಹತ್ ಸಮಾವೇಶ ಕಾರ್ಯಕ್ರಮ ಕೂಡ ಒಂದು ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ಸರ್ವ ಕೊಪ್ಪಳ ಜಿಲ್ಲೆಯ ಮತದಾರ ಪ್ರಭುಗಳು ಈ ಒಂದು ನಮ್ಮ ಭಾರತ ದೇಶದ ನಮ್ಮ ನೆಚ್ಚಿನ ವಿಶ್ವನಾಯಕ ನರೇಂದ್ರ ಮೋದಿಜಿಯವರ ಮೂರನೇ ಅವಧಿಗೆ ಅವರ ಪಾದಾರ್ಪಣೆ ಮಾಡಲಿ. ಭಾರತೀಯರೆಲ್ಲರೂ ಕೂಡ ಈ ಒಂದು ದೇಶದಲ್ಲಿ ಸುರಕ್ಷಿತವಾಗಿ ಇರಬೇಕಂತ ಆ ಭಗವಾ ಶ್ರೀ ಪ್ರಭು ರಾಮನಲ್ಲಿ ಕೇಳಿಕೊಳ್ತಾ, ಎಲ್ಲರಿಗೂ ಶ್ರೀರಾಮಚಂದ್ರನ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಸ್ವತಂತ್ರ ಹೋರಾಟಗಾರ ವೀರ್ ಸಾವರ್ಕರ್ ಅವರ ಒಂದು ಕಚೇರಿಯಲ್ಲಿ ಹೇರೂರು ಗ್ರಾಮದಲ್ಲಿ ಆಚರಣೆ ಮಾಡ್ತಕ್ಕಂಥ ಶ್ರೀರಾಮನವಮಿ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಒಂದು ಶ್ರೀರಾಮನ ಆದರ್ಶಗಳನ್ನು ನಾವು ಪಾಲಿಸಬೇಕಾಗತ್ತೆ. ಇವತ್ತು ಶ್ರೀರಾಮಚಂದ್ರ ಆತ ತನ್ನ ರಾಜ್ಯವನ್ನು ಬಿಟ್ಟು ತಮ್ಮ ತಂದೆ ತಾಯಿಯ ಮಾತನ್ನು ಕೇಳಲಿಕ್ಕೆ ಆ ಅಯೋಧ್ಯೆ ನಗರವನ್ನೇ ಬಿಟ್ಟು ಇವತ್ತು ಕಾಡಿನಲ್ಲಿ ವಾಸ ವಾಸ ಮಾಡಲಿಕ್ಕೆ ಹೋದ. ಆ ಎಲ್ಲದನ್ನು ಬಿಟ್ಟು ಹೋದ್ರು ಸಹ ಆತ ಬಿಲ್ಲು ಬಾಣವನ್ನು ಬಿಡಲಿಲ್ಲ. ಯಾಕೆ ಅಂತಂದ್ರೆ ಆತ ಒಂದು ಧರ್ಮದ ರಕ್ಷಣೆ ಮಾಡಬೇಕಾಗಿತ್ತು. ಇವತ್ತು ನಾವೆಲ್ಲ ಏನ್ ತಿಳ್ಕೊಳ್ತಿದೀವಿ ಅಂದ್ರೆ, ಧರ್ಮ ಅಂದ್ರೆ ಒಂದು ಜಾತಿ, ಒಂದು ಕುಲ ಅಂತ ಆ ತರ ನಮ್ಮ ಭಾವನೆ ನಮ್ಮ ಭಾರತ ದೇಶದಲ್ಲಿ ಬಹಳಷ್ಟು ಜನರು ಮೂಡಿಸ್ತಾ ಇದ್ದಾರೆ. ಇಲ್ಲಿ ಧರ್ಮ ಅಂದ್ರೆ ನಾವೇನಂತ ಅರ್ಥ ಮಾಡ್ಕೊಳ್ಬೇಕಂತಂದ್ರೆ, ಧರ್ಮ ಅಂದ್ರೆ ಅದು ಒಳ್ಳೇದು ಕೆಟ್ಟದ್ದು. ಆತ ಕೆಟ್ಟದ್ದನ್ನ ಯಾವತ್ತೂ ಸಹಿಸ್ತಾ ಇರ್ಲಿಲ್ಲ, ಒಳ್ಳೇದನ್ನ ಕಾಪಾಡ್ಲಿಕ್ಕೋಸ್ಕರ ಆ ಬಿಲ್ಲು ಬಾಣವನ್ನು ಯಾವತ್ತೂ ತನ್ನ ಜೊತೆಗೆ ಇಟ್ಟುಕೊಂಡು ಹೋಗ್ತಕ್ಕಂಥ ವ್ಯಕ್ತಿ. ಅದೇ ತರವಾಗಿ ನಾವು ಸಹ ನಾವು ಧರ್ಮ ರಕ್ಷಣೆಗಾಗಿ ಅಂದ್ರೆ ಒಳ್ಳೆತನವನ್ನು ನಾವು ರಕ್ಷಣೆ ಮಾಡುವ ಮಾಡೋ ಸಲುವಾಗಿ ಆ ಒಂದು ಪುರುಷನನ್ನು ನಾವು ಯಾವತ್ತೂ ಸ್ಮರಣೆ ಮಾಡುತ್ತಾ ಆತನ ಆದರ್ಶಗಳನ್ನು ನಮ್ಮ ಮೈ ಮೈಯಲ್ಲಿ ಒಳಗೊಂಡು ಅನ್ನೋ ಆಚರಣೆಗಳನ್ನು ಮಾಡಿದಾಗ ಇವತ್ತು ಆಚರಣೆ ಮಾಡ್ಲಿಕ್ಕೆ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ ಅಂತೇಳಿ ಸಂದರ್ಭದಲ್ಲಿ ಭಾವಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮ ನವಮಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.